ವಿಮಾನ ಪ್ರಯಾಣಿಕರು ಟಿಕೆಟ್ ಬುಕ್ ಮಾಡುವಾಗ ಕಡಿಮೆ ದುಡ್ಡಿಗೆ ಸ್ಟ್ಯಾಂಡಿಂಗ್ ಸೀಟ್ ಇದ್ರೂ ಆಗಬಹುದು ಅಂತ ತಮಾಷೆ ಮಾಡೋದನ್ನ ನೀವು ಕೇಳಿರ್ಬೋದು. ಆದ್ರೆ ತಮಾಷೆಗಳೆಲ್ಲವೂ ನಿಜವಾಗುವ ಕಾಲ ಇದು. ಹಾಗಾಗಿ ಈಗ ವಿಮಾನದಲ್ಲಿ ಸ್ಟ್ಯಾಂಡಿಂಗ್ ಸೀಟು ಕೂಡ ನಿಜವಾಗುವ ಕಾಲ ಬಂದಿದೆ ಅಂತಿವೆ ವರದಿಗಳು. ಒಂದಾನೊಂದು ಕಾಲದಲ್ಲಿ ವಿಮಾನಯಾನ ಅಂದ್ರೆ ಒಂದ್ ರೀತಿಯ ಶ್ರೇಷ್ಠತೆ ಅದರೊಂದಿಗೆ ಥಳಕ್ ಹಾಕೊಂಡಿತ್ತು. ಎಲ್ಲಿಗೆ ಹೋಗ್ತಿದ್ದಾರೆ ಅನ್ನೋದಕ್ಕಿಂತ ವಿಮಾನದಲ್ಲಿ ಹೋಗ್ತಿದ್ದಾರೆ ಅನ್ನೋದೇ ಮುಖ್ಯವಾಗ್ತಾ ಇತ್ತು. ಆದ್ರೆ ಕ್ರಮೇಣ ವಿಮಾನ ಪ್ರಯಾಣದ ಆ ಕ್ರೇಜ್ ಕಡಿಮೆಯಾಗ್ತಾ ಬಂದಿದೆ. ಈಗದು ಖರ್ಚು ಭರಿಸಲು ಸಾಧ್ಯ ಇರೋರಿಗೆ ಪ್ರಯಾಣದ ಅನಿವಾರ್ಯ ರೀತಿಯಾಗಿದೆ. ವಿಮಾನ ಪ್ರಯಾಣ ಅಂದ್ರೆ ಶ್ರೇಷ್ಠ ಅಥವಾ ಹೈಫೈ ಅನ್ನುವಂತಹ ಭಾವನೆ ಕರಗಿ ದುಡ್ಡಿದ್ರೆ ವಿಮಾನಯಾನದಲ್ಲಿ ಬೇಗ ಹೋಗಿ ತಲುಪಬಹುದು ಅನ್ನೋ ಭಾವನೆ ಬೆಳೆದಿದೆ. ಯಾಕಂದ್ರೆ ವಿಮಾನಯಾನದಲ್ಲಿ ಬಹಳ ಬದಲಾವಣೆಗಳು ಸಂಭವಿಸಿವೆ. ವಿಮಾನಗಳು ಜನರಿಂದ ತುಂಬಿವೆ, ಅಲ್ಲಿ ಜಾಗವೇ ಇಲ್ಲ, ಊಟ ನಾಪತ್ತೆಯಾಗಿದೆ, ಆತಿಥ್ಯ ಮರೆಯಾಗಿದೆ, ಸೀಟುಗಳು ಸಣ್ಣದಾಗಿದೆ, ಒಂದ್ ಟೀ ಬೇಕಿದ್ರೂ ನೂರಾರು ರೂಪಾಯಿ ಕೊಟ್ಟು ಕುಡಿಬೇಕಾದ ಪರಿಸ್ಥಿತಿ. ವಿಮಾನ ಅಂದ್ರೆ ವಿಲಾಸಿ ಸವಲತ್ತು ಅನ್ನೋ ಭಾವನೆ ಕರಗಿದೆ. ಈಗ ವಿಮಾನ ಪ್ರಯಾಣದಲ್ಲಿ ಇನ್ನೂ ಒಂದು ಸವಲತ್ತು ಕಡಿಮೆ ಮಾಡಿ ಟಿಕೆಟ್ ರೇಟ್ ಕಡಿಮೆ ಮಾಡುವ ಕಸರತ್ತು ನಡೀತಿದೆ. ಅದೇ Standing Seats. ಯಾಕಂದ್ರೆ ಬಜೆಟ್ ಏರ್ ಟ್ರಾವೆಲ್ನ ಮುಂದಿನ ಹಂತ Standing Seats, ಅಥವಾ ಸರಿಯಾಗಿ ಹೇಳಬೇಕು ಅಂತಂದ್ರೆ ಲೀನಿಂಗ್ ಪರ್ಚ್ಗಳು. ಇದು ಅರ್ಧ ಕುಳಿತುಕೊಳ್ಳುವ ಸ್ಥಿತಿ. ನೀವು ನಿಂತಿರಲ್ಲ, ಕೂತಿರಲ್ಲ, ಮಧ್ಯದಲ್ಲಿ ತೂಗ್ತಾ ಇರುವಂತೆ. ಇದು ಹೇಗೆ ಅನ್ನೋದನ್ನ ನಾವು ಕಲ್ಪಿಸ್ಕೊಳ್ಬಹುದು. ಈ ಸೀಟುಗಳನ್ನ Sky Rider two point O ಅಂತ ಕರೆಯಲಾಗುತ್ತೆ. ಮೊದಲ ಬಾರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವುಗಳನ್ನ ಪರಿಚಯಿಸಲಾಯಿತು. ಆಗಿನಿಂದ ಈ ವಿನ್ಯಾಸ ಅಭಿವೃದ್ಧಿ ಆಗ್ತಾ ಇದೆ. ಇತ್ತೀಚಿನ ಆವೃತ್ತಿ ಎಲ್ಲಾ ಸುರಕ್ಷತಾ ಪರೀಕ್ಷೆಗಳನ್ನ ಪಾಸಾಗಿದೆ ಅಂತ ಹೇಳಲಾಗ್ತಿದೆ. ಆದ್ರಿಂದ ಈ ಸೀಟುಗಳು ವಿಮಾನದಲ್ಲಿ ಬಳಸಲು ಸುರಕ್ಷಿತ ಅಂತ ಅನುಮೋದಿಸಲಾಗಿದೆ. ಅದಕ್ಕಾಗಿ ಈಗ ಬಜೆಟ್ ವಿಮಾನಯಾನ ಸಂಸ್ಥೆಗಳು ಇದನ್ನ ಗಮನಿಸ್ತವೆ. ಪ್ರಶ್ನೆ ಏನು ಅಂದ್ರೆ, ನಾವು ಈ ಪರಿಸ್ಥಿತಿಯವರೆಗೆ ಹೇಗ್ ಬಂದ್ವಿ? ಐಷಾರಾಮಿ ಪ್ರಯಾಣದಿಂದ ಅರ್ಧ ಕುಳಿತುಕೊಳ್ಳುವ ಸ್ಥಿತಿಗೆ ಹೇಗ್ ಬಂತು? ಮೊದಲು ಸೀಟುಗಳು ಕುಗ್ಗಿದ್ವು, ನಂತರ ಊಟಗಳು ಮಾಯ ಆದ್ವು, ನಂತರ ಬ್ಯಾಗೇಜ್ ಶುಲ್ಕ ಬಂತು, ಆಕಾಶದಲ್ಲಿ ಜನಸಂದಣಿ ಹೆಚ್ಚಾಯ್ತು, ಲಾಭದ ಮಾರುಕಟ್ಟೆ ಕುಗ್ಗಿತು. ಇತ್ತೀಚಿನ ವರ್ಷಗಳಲ್ಲಿ ವಿಮಾನ ಸಂಸ್ಥೆಗಳ ಮೇಲೆ ಒತ್ತಡವೂ ಹೆಚ್ಚಾಗಿದೆ. ಇಂಧನ ಬೆಲೆಗಳು ಏರಿವೆ, ಎಮಿಷನ್ ನಿಯಮಗಳು ಕಠಿಣವಾಗಿವೆ. ಈಗ ವಿಮಾನ ಪ್ರಯಾಣ ಬಿಸ್ನೆಸ್ನ ಆಟ ಅಂದ್ರೆ ಹೆಚ್ಚು ಪ್ರಯಾಣಿಕರು, ಕಡಿಮೆ ತೂಕ, ಗರಿಷ್ಠ ಲಾಭ. ಅದಕ್ಕಾಗಿ ಈ ಸ್ಟ್ಯಾಂಡಿಂಗ್ ಸೀಟುಗಳು ಅಥವಾ ಸ್ಕೈ ರೈಡರ್ ಸೀಟುಗಳು. ಸ್ಕೈ ರೈಡರ್ ಸೀಟುಗಳನ್ನು ಎರಡು ಗಂಟೆಯೊಳಗಿನ ಹಾರಾಟಗಳಿಗೆ ಪರಿಗಣಿಸಲಾಗ್ತಿದೆ. ಇದು ಸಾಮಾನ್ಯ ಸೀಟಿಗಿಂತ ಶೇಕಡ ಐವತ್ತರಷ್ಟು ಕಡಿಮೆ ತೂಕ ಇದೆ. ಇದರ ನಿರ್ವಹಣೆಯೂ ಕಡಿಮೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಸೀಟುಗಳು ವಿಮಾನಗಳಲ್ಲಿ ಕಾಣೋಕೆ ಸಿಗಬಹುದು. ವಿಮಾನಯಾನ ಸಂಸ್ಥೆಗಳು ಇದನ್ನ ನಿಮ್ಮ ಆಯ್ಕೆ ಅಂತ ಹೇಳ್ತಿವೆ. ಕಡಿಮೆ ಟಿಕೆಟ್ ಬೆಲೆ ಬೇಕಾದ್ರೆ ನೀವು ಈ ಪರ್ಚ್ನಲ್ಲಿ ಕುಳಿತುಕೊಳ್ಬಹುದು. ಆದ್ರೆ ವಿಮಾನದಲ್ಲಿ ಟರ್ಬುಲೆನ್ಸ್ ಉಂಟಾದಾಗ, ವಿಮಾನದಲ್ಲಿ ತೂಗಾಟದ ಪರಿಸ್ಥಿತಿ ಬಂದಾಗ ಈ ಅರ್ಧ ನಿಲ್ಲುವ ಅರ್ಧ ಕೂರುವ ಸೀಟುಗಳಲ್ಲಿದ್ದವರ ಕತೆ ಏನು ಅನ್ನೋ ಪ್ರಶ್ನೆ ಎದ್ದಿದೆ. ಇತ್ತೀಚೆಗೆ ಇಂಡಿಗೋ ವಿಮಾನದಲ್ಲಿ ಭಾರಿ ಟರ್ಬುಲೆನ್ಸ್ ಸಂಭವಿಸಿತು. ದೆಹಲಿಯಿಂದ ಶ್ರೀನಗರಕ್ಕೆ ಹೋಗ್ತಾ ಇದ್ದ ವಿಮಾನದಲ್ಲಿ ಭಾರಿ ಅಲ್ಲೋಲ ಕಲ್ಲೋಲ ಕಂಡುಬಂತು. ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳು ಹರಿದಾಡಿದ್ವು. ಪ್ರಯಾಣಿಕರು ಭಯಭೀತರಾಗಿದ್ರು. ವಿಮಾನ ಶ್ರೀನಗರದಲ್ಲಿ ಲ್ಯಾಂಡ್ ಆದಾಗ ಎಮರ್ಜೆನ್ಸಿ ಘೋಷಿಸಲಾಯಿತು.
ವಿಮಾನದ ಮುಂಭಾಗಕ್ಕೆ ಹಾನಿಯಾಯಿತು. ಇದು ತೀರಾ ಅಪರೂಪದ ಘಟನೆಯಲ್ಲ. ಕಳೆದ ನಾಲ್ಕು ದಶಕಗಳಲ್ಲಿ ವಿಮಾನದೊಳಗೆ ತೀವ್ರ ಪ್ರಕ್ಷುಬ್ಧತೆ ಉಂಟಾಗೋದು ಶೇಕಡ ಐವತ್ತೈದರಷ್ಟು ಏರಿಕೆಯಾಗಿದೆ. ವಿಜ್ಞಾನಿಗಳು ಹೇಳುವಂತೆ ಇದಕ್ಕೆ ಹವಾಮಾನ ಬದಲಾವಣೆ ಕಾರಣ. ಆದ್ರಿಂದ ವಿಮಾನಯಾನದಲ್ಲಿ ಇನ್ನಷ್ಟು ಪ್ರಕ್ಷುಬ್ಧತೆ ಕಾಣೋಕೆ ಸಿಗುವ ಸಾಧ್ಯತೆಯೇ ಹೆಚ್ಚು. ಈ ಟರ್ಬುಲೆನ್ಸ್ ಅಥವಾ ಪ್ರಕ್ಷುಬ್ಧತೆ ವಿಮಾನ ಸಂಸ್ಥೆಗಳಿಗೆ ವರ್ಷಕ್ಕೆ ಐನೂರು ಮಿಲಿಯನ್ ಡಾಲರ್ ನಷ್ಟ ಉಂಟು ಮಾಡುತ್ತೆ. ವಿಮಾನಯಾನ ಸಂಸ್ಥೆಗಳು ಈಗ ಈ ಸ್ಟ್ಯಾಂಡಿಂಗ್ ಸೀಟುಗಳು ಸುರಕ್ಷಿತ ಅಂತ ಹೇಳಿದಾಗ ನಾವು ಸ್ವಲ್ಪ ಅನುಮಾನದಿಂದ ನೋಡ್ಬೇಕಾಗತ್ತೆ. ಸೀಟ್ ಬೆಲ್ಟ್ ಇದೆ, ಪರೀಕ್ಷೆ ಪಾಸ್ ಆಗಿದೆ, ಆದ್ರೆ ವಿಮಾನ ತೂಗೋಕ್ ಆರಂಭಿಸಿದಾಗ ಏನಾಗತ್ತೆ? ಇದೊಂದು ರೀತಿಯ ವಿಚಿತ್ರ ಸ್ಥಿತಿ. ಒಂದ್ ಕಡೆ ವಿಮಾನ ಸಂಸ್ಥೆಗಳು ಹೆಚ್ಚು ಪ್ರಯಾಣಿಕರನ್ನ ಹೊತ್ತೊಯ್ಯೋಕೆ ಪ್ರಯತ್ನಿಸ್ತಿವೆ, ಮತ್ತೊಂದು ಕಡೆ ಆಕಾಶ ಇನ್ನಷ್ಟು ಅಪಾಯಕಾರಿಯಾಗ್ತಿದೆ. ವಾತಾವರಣ ಬದಲಾವಣೆ, ತಾಪಮಾನ ಹೆಚ್ಚಳದಿಂದ ಸಮಸ್ಯೆ ಹೆಚ್ಚಾಗ್ತಿದೆ. ಇದೊಂದು ವಿರೋಧಾಭಾಸ ಆಗಿದೆ. ವಿಮಾನಯಾನ ಸಂಸ್ಥೆಗಳು ಇದು ಗ್ರಾಹಕರ ಆಯ್ಕೆ, ಬೇಕಿದ್ದವರು ಮಾತ್ರ ಈ ಸೀಟಲ್ಲಿ ಪ್ರಯಾಣ ಮಾಡಬಹುದು ಅಂತ ಹೇಳ್ಬೋದು, ಒಪ್ಪೋಣ. ಆದರೆ ಇದು ಆಧುನಿಕ ವಿಮಾನಯಾನದಲ್ಲಿ ಇರುವ ವಿರೋಧಾಭಾಸ ಅನ್ನ ಬದಲಾಯಿಸೋದಿಲ್ಲ. ನಾವು ಅತ್ಯಾಧುನಿಕ ಆಗ್ತಾ ಹೋದಂತೆ, ವಿಮಾನಗಳು ಹಾಗೂ ವಿಮಾನ ಪ್ರಯಾಣ ಹೆಚ್ಚುತ್ತಾ ಹೋದಂತೆ ನಮ್ಮ ಪ್ರಯಾಣ ಇನ್ನಷ್ಟು ಸುಲಭ, ಸುಖಕರ ಹಾಗೂ ಸುರಕ್ಷಿತ ಆಗುವ ಬದಲು ಅದರ ಶೈಲಿ ಹಾಗೂ ಸುರಕ್ಷತೆ ಪುರಾತನ ಕಾಲಕ್ಕೆ ಹಿಂದಕ್ಕೆ ಚಲಿಸಿದಂತೆ ಕಾಣ್ತಾ ಇಲ್ವಾ? ಹಾಗಾದ್ರೆ ಇನ್ಮುಂದೆ ವಿಮಾನದಲ್ಲಿ ಪ್ರಕ್ಷುಬ್ಧತೆ ಕಂಡು ಬಂದಾಗ ಕೂತಲ್ಲಿಂದ ಏಳ್ಬೇಡಿ, ನಿಮ್ಮ ಸೀಟ್ ಬೆಲ್ಟ್ಗಳನ್ನ ಸರಿಯಾಗಿ ಹಾಕೊಳ್ಳಿ ಅಂತ ಹೇಳೋ ಬದಲು ಏನ್ ಹೇಳಲಾಗತ್ತೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.